ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಬಿ. ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ಬಟ್ ನಾ ಭೀ ಚಲೋ ಇದ್ದೆ. ಇವತ್ತು ಸಂಡೇ, ಗುರು ಪೌರ್ಣಮಿ. ಎಲ್ಲರಿಗೆ ಭೀ ಗುರು ಪೌರ್ಣಮಿ, ಹ್ಯಾಪಿ ಗುರು ಪೌರ್ಣಮಿ. ಏನು ಮಾಡ್ಲತ್ತೀರಿ ಎಲ್ಲರೂ ಇವತ್ತು? ಎಲ್ಲರೂ ಬ್ಯುಸಿ ಇದ್ರಿ ಅನ್ಕೋತೆ, ಯಾಕಂದ್ರೆ ಸಂಡೇ ದಿನ ಗುರು ಪೌರ್ಣಮಿ ಬಂದುದು. ನಂಗೆ ಎದ್ದೇಳಕ್ಕೆ ಲೇಟ್ ಆಯ್ತು. ಎದ್ದಿದ ತಕ್ಷಣವೇ ಎರಡು ಬ್ಯಾಡ್ ನ್ಯೂಸ್ ಇತ್ತು ನನ್ನ ಕಡೆಯಿಂದ. ಎರಡು ಬ್ಯಾಡ್ ನ್ಯೂಸು, ಗುಡ್. ಎಷ್ಟು ಸ್ಯಾಡ್ ಇತ್ತಂದರು ಫಸ್ಟೇ ಹರ್ಕನ್ ಜಿಂದಗಿ ಅದ, ಮತ್ತು ಅದ್ರೊಳಗೆ ಅದ್ರೊಳಗೆ ಮತ್ತೊಂದು ಬ್ಯಾ ಎರಡು ಬ್ಯಾಡ್ ನ್ಯೂಸ್ ಹೆಂಗಿರ್ತದಂದರು ಕೇಳಬೇಡ್ರಿ ನೀವು, ಹಂಗಿರ್ತದೆ. ಹೆಂಗೆ ಅದಕ್ಕೆ ನಾ ವಾಯ್ಸ್ ಓವರ್ ಕೊಡ್ಲಿತ್ತೀನಿ, ಯಾಕಂದ್ರೆ ಮನಸ್ಸೇ ಇದ್ದಿದ್ದಿಲ್ಲ ಏನು ಭೀ ಮಾಡ್ಲಕ್ಕ. ಬಟ್ ಬಿಡ್ಲಕ್ಕರ ಬರಲ್ಲಲ್ಲ, ಅದಕ್ಕೆ ಫಾರ್ಮಾಲಿಟಿ ಫಾರ್ಮಾಲಿಟಿ ಅಂತಲ್ಲ, ಮನ್ಸಲ್ಲಿಂದೇ ಮಾಡ್ಲತ್ತಿದ್ದ. ಬಟ್ ಎಷ್ಟು ಮನ್ಸಲ್ಲಿಂದ ಮಾಡ್ಲತ್ತರು ಭೀ ದೇವ್ರಿಗೆ ಅರ್ಥ ಆಗಲ್ದು, ಅದಕ್ಕೆ ಸ್ವಲ್ಪ ಬೇಜಾರಾಗ್ಲತ್ತಿತ್ತು. ಎದ್ದಿದ್ದೆ ಲೇಟ್, ಒಂಬತ್ತಕ್ಕೆ ಎದ್ದೀನಿ. ಸಂಡೇ ಇತ್ತಲ್ಲ, ಅದಕ್ಕೆ ಒಂಬತ್ತಕ್ಕೆ ಎದ್ದೀನಿ. ನಮ್ದು ಮಂದ್ಯಾಗ ಗಂಧ ಹಚ್ತಾರೆ, ದೇವ್ರ ಪೂಜೆ ಮಾಡ್ಲತ್ತರು ಗಂಧ ಹಚ್ತಾರೆ. ಬರ್ರಿ ಮುಂದೆ ಮುಂದೆ ಹೇಳ್ತೇವೆ ಬ್ಯಾಡ್ ನ್ಯೂಸ್ ಏನು ಅಂತಂದು. ಇಲ್ಲಿ ನೋಡ್ರಿ, ನನಗೆ ದೇವ್ರ ಮ್ಯಾಲೆ ಹೂವು ಅದನ್ನ ಹಾಕ್ಲಕ್ಕ ಎಣ್ಕಲ್ದು, ಅದಕ್ಕೆ ನಾ ಚೇರ್ ಮ್ಯಾಲೆ ಏರಿ ಹೂವು ಹಚ್ತೆ. ಯಾವಾಗ ಭೀ ನೆನ್ನೆ ನೆನ್ನಿನ ದಿವಸನೇ ಹೂವು ಎಲ್ಲ ಕಟ್ಟಿ ಇಟ್ಟಿದ್ದೆ, ಹೂವು ತಂದು ಕಟ್ಟಿ ಇಟ್ಟಿದ್ದೆ. ಯಾಕಂದ್ರೆ ಹಾಗೆ ಕಟ್ಟಿನ ತೊಗೋಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಅವ. ಅದಕ್ಕೆ ಏನು ಮಾಡ್ದೆ, ಹೂವು ತಂದು ನಿನ್ನ ಒಂದು ಸ್ಯಾಟರ್ಡೇ ಸಂಜೆ ಕಟ್ಟಿ ಇಟ್ಟಿದ್ದೆ, ಸ್ವಲ್ಪ ಸ್ವಲ್ಪ ಕಟ್ಟಿಟ್ಟಿದ್ದೆ. ಸೊ ಅದೇ ಇವಾಗ ಹಾಕ್ಲಿತ್ತೀನಿ ದೇವರಿಗೆಲ್ಲ. ಬರೀ ಏನು ಬ್ಯಾಡ್ ನ್ಯೂಸ್ ಅಂತಂದು ಹೇಳ್ತೆ ಬರ್ರಿ. ಬೆಳಗ್ಗೆ ಬೆಳಗ್ಗೆನೆ ನನ್ನ ಫೋನಿಂದು ಕ್ಯಾಮ್ರಾ ಹೋಯ್ತು. ಅದು ಎಷ್ಟು ಬೇಜಾರಾಯ್ತದಲ್ಲ, ಬಿತ್ತಿತ್ತು. ರಾತ್ರಿ ಪಪ್ಪಗೆ ಬರ್ಲಕ್ಕೆ ಲೇಟ್ ಆಗಿತ್ತು, ಮೂರಾಗಿತ್ತು. ಸೊ ನಾ ಏನು ಮಾಡ್ದೆ, ಅವ್ರಿಗೆ ಜಲ್ದಿ ಜಲ್ದಿ ಪಾಪ ನಿದ್ದೆ ಇರಲ್ದಿಲ್ಲ, ಅದಕ್ಕೂ ಏನು ಮಾಡ್ದೆ, ನಾನೇ ಬೆಡ್ ಮೇಲೆ ಇಟ್ಟೀನಿ, ನೋಡಿಲ್ಲ. ನಿದ್ದೆಗಣ್ದಾಗ ನಾ ಏನು ಮಾಡೀನಿ, ಝಾಡ್ಸ್ಲಕ್ಕ ಹೋಗೀನಿ ಬೆಡ್. ಸೊ ಅದು ಏನಾಯಿತು, ಕೆಳಗೆ ಬಿತ್ತು ಫಟ್ ಅಂತ. ಸೊ ಕ್ಯಾಮ್ರಾನೇ ಹೋಯ್ತು, ಅದಕ್ಕೆ ಬೇರೆ ಬೇಜಾರಾಯಿತು. ಮತ್ತು ನಾ ಒಂದು ಎರಡು ಮೂರು ಬಿಟ್ಟು ಹಿಂದಿನ ವ್ಲಾಗ್ದಾಗ ತೋರಿಸಿದ, ನಾ ಬಾಜಾರ್ ಮಾಡಿದೆ ಇವತ್ತು, ಚಪ್ಪಲ್ ಇದ್ದಿದ್ದಿಲ್ಲ ಹಾಕೊಳಕ್ಕೆ, ಚಪ್ಪಲ್ ತೊಗೊಂಡಿದ್ದೆ ಅಂತಂದು ಹೇಳಿದ್ದಲ್ಲ. ಅದು ಮುಂಜಾನೆ ಮುಂಜಾನೆ ಒಂದು ಹೆಗ್ಗುಣ ಒಯ್ದದು, ಹೊಸ ಚಪ್ಪಲೇ ಹೆಗ್ಗುಣ ಒಂದು ಒಯ್ದುದು, ಒಂದೇ ಇಟ್ಟುದು. ಅದು ಬೇರೆ ಬೇಜಾರಾಯಿತು, ಪೈಲಕ್ಕೆ ಹಾಕೊಳಕ್ಕೆ ಚಪ್ಪಲಿಲ್ಲ. ಅದು ನಮ್ಮ ಮಮ್ಮಿ ಈಸ್ಕೊಟ್ಟಿಂದಿತ್ತು, ನಂಬಲ್ಲಿ ರೊಕ್ಕ ಇರಲು, ಅವ್ರು ಬಂದಾಗ ಅವ್ರ ಕೈಲಿಂದ ಈಸ್ಕೊಂಡಿದ್ದೆ ನಾನು, ಅದು ಭೀ ಹೋಯ್ತು. ಎಷ್ಟು ಬೇಜಾರಾಯ್ತದು, ಅಷ್ಟೊಂದು ಬೇಜಾರಾಗ್ಲತ್ತಿತ್ತು. ಬಟ್ ಎನಿವೇಸ್, ಓನರ್ ನಮ್ಮದು ಓನರ್ ಅಂಕಲ್ ಹೇಳೋರು, ಪಾಪ ಅವ್ರು ಭೀ ಹುಡುಕರು ಸಿಕ್ಕಿಲ್ಲ. ಅವ್ರು ಹೇಳೋರು ಹೋಗಲ್ಯಾಕ ಚಪ್ಪಲ್ ಹೋದರು ಕಾಲಾಗಿನ ಶನಿ ಹೋದಂಗೆ ಇರ್ತದಂತ. ಬಟ್ ಈಗ ಏನು ಮಾಡ್ಲಕ್ಕಾಯ್ತದು, ಹಾಕೊಳಕ್ಕಿರಲಿಲ್ಲ. ಈಗ ನಾಳೆ ಪೂಜೆ ಮಾಡಿ ಮತ್ತು ಪಾಯಸ ಮಾಡೋದಿತ್ತು, ಪಾಯಸ ಬೇರೆ ಮಾಡ್ದೆ. ಇವತ್ತು ಗುರು ಪೌರ್ಣಮಿ ಇತ್ತಲ್ಲ, ಸಂಡೇ ಬೇರೆ ಇತ್ತು. ಸೊ ನಾ ಮಾಮೂಲಿ ಟೈಮ್ದಾಗ ಇದ್ದಾಗ ಏನು ಮಾಡ್ಲಕ್ಕೆ ಹೋಗಲ್ಲ, ಕೆಲಸ ಇದ್ದಾಗ. ಇವತ್ತು ಸಂಡೇ ಬಂದಿತ್ತಲ್ಲ, ಸಂಡೇ ಯಾವ್ದು ಹಬ್ಬ ಬಂದ್ರು ಭೀ ಬಿಡಲ್ಲ, ಎಲ್ಲ ಮಾಡ್ತೆ. ಕೆಲಸ ಟೈಮಿನಾಗ ಬಂತಂದ್ರೆ ಯಾವ್ದು ಭೀ ಮಾಡಲ್ಲ, ಯಾಕಂದ್ರೆ ನನಗೆ ಟೈಮ್ ಇರಲ್ಲ. ಮಾಮೂಲಿ ಯಾವಾಗಾರ ಪೂಜೆ ಮಾಡಿ ಅಷ್ಟೇ ದೇವನ ನೌದಿ ಅದನ್ನು ತೋರಿ ಇದು ಮಾಡ್ತೆ ಅಷ್ಟೇ. ಇವತ್ತು ಎದ್ದಿದ್ದೆ ಲೇಟಾಗಿತ್ತು. ನಮ್ಮ ಮಂದಿ ಎದುರು ಏನು ಸಾಮಾನು ಕಾಣತ್ತವಲ್ಲ ಅಷ್ಟೇ ಅವ, ನಮ್ಮ ಇಷ್ಟೇ ಅವ ನೋಡ್ರಿ ನಮ್ಮಲ್ಲಿ ಸಾಮಾನುಗಳು ಅಷ್ಟೇ. ನಾ ಹೆಚ್ಚಿಗೆ ಜಮಾಸಿಲ್ಲ, ಯಾಕಂದ್ರೆ ಯಾವಾಗ ಊರಿಗೆ ಹೋಗೋದು ಬರ್ತದೋ ಯಾವಾಗ ಏನಾಯ್ತದ ಅಂತಂದು ಗೊತ್ತಾಗಲ್ದು. ಕೂದಲು ನೋಡ್ರಿ ಎಷ್ಟಾಗ್ಯಾವ, ಪೂರಾ ಸಣ್ಣ ಸಣ್ಣ ಆಗೋಗ್ಯಾವ, ತೆಳ್ಳಗೆ ತೆಳ್ಳಗು. ಟೆನ್ಷನ್ಲಿಂದ ಪೂರಾ ಕೂದಲು ಹೋಗ್ಲತ್ತವ, ಏನು ಮಾಡಬೇಕು ಅಂತಂದು ಗೊತ್ತಾಗಲ್ದು. ನೋಡ್ರಿ ಪೂಜೆ ಎಲ್ಲ ಆಯ್ತು. ದೀಪ ಹಚ್ಚಿಲ್ಲ, ಯಾಕಂದ್ರೆ ಪಾಯಸ ಮಾಡೋದಿತ್ತಲ್ಲ, ಅದಕ್ಕೆ ದೀಪ ಹಚ್ಚಿಲ್ಲ. ಪಾಯಸ ಅದನ್ನು ಮಾಡಿ ದೀಪ ಹಚ್ಚಮಿ ನೌದಿ ತೋರಮ್ಮಿ ಅಂತಂದು. ಅದಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಆಯ್ತು ನನಗೂ. ಮತ್ತು ಸೆಂಟ್ರ್ ಸೆಂಟ್ರದಾಗ ಬೇರೆ ಮತ್ತು ಚಿನ್ನಿಮಾ ಹನಿ ಎಲ್ಲ ತಲೆ ತಿಂತಾಯಿದ್ದರು. ಬಂದಿದ್ದಿದ್ದಳು ಹನಿ ಅವ್ರ ಮನೇಲಿಂದ ಬಂದಿದ್ದಿದ್ದಳು, ಅದಕ್ಕೆ ಅಕ್ಕಿ ಬೇರೆ ತಲೆ ತಿಲ್ಲತ್ತಿಳು. ಈಗ ಭೀ ತಲೆ ತಿಲ್ಲತ್ತಳ, ಇಲ್ಲೇ ಹಳ ತಲೆ ತಿಲ್ಲತ್ತಳ. ಸೊ ನೋಡಿರಿ ನಾ ಇವತ್ತು ಏನು ಮಾಡಿದೆ ಅಂತಂದ್ರೆ, ನಮ್ಮೂರ ಕಡೆ ಇದ್ದಿದ್ದವರಿಗೆಲ್ಲ ಗೊತ್ತಿರ್ತದೆ ಸೌತೆ ಬೀಜ ಪಾಯಸ ಅಂತ. ನಮ್ಮ ಅದು ಬ್ಯಾಸ್ಗ್ಯಾಗ ಹೆಣ್ಮಕ್ಳು ಹೆಣ್ಮಕ್ಳೆಲ್ಲ ಕೂತು ಕಡಿತಾ ಇರ್ತಾರೆ ಸೌತೆ ಬೀಜ. ಅದು ಮೈದಾ ಹಿಟ್ಟು ಇಲ್ಲ ಗೋಧಿ ಹಿಟ್ಟಿಂದ ಮಾಡ್ತಾ ಇರ್ತಾರೆ, ಸೌತೆ ಬೀಜ ಕಡಿತಾ ಇರ್ತಾರೆ. ಸೊ ಅದು ನಾ ಇವತ್ತು ಆ ಪಾಯಸ ಮಾಡಿದೆ, ಭಾಳ ಟೇಸ್ಟಿ, ನಂಗೆ ಇಷ್ಟ. ಫೈ ಪರ್ಸ್ನಲಿ ನಂಗೆ ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ಸೌತೆ ಬೀಜ ಪಾಯಸ. ಅದೇ ಮಾಡಿದೆ, ಯಾಕಂದ್ರೆ ಟೈಮ್ ಇತ್ತಲ್ಲ ಇವತ್ತು, ಅದು ಇಷ್ಟ ನನಗೆ. ಸೌತೆ ಬೀಜ ಪಾಯಸ ಆಗಲಿ, ಆಮೇಲೆ ಗೋಧಿ ಕುಟ್ಟಿಂದು ಹುಗ್ಗಿ ಇರ್ತದಿಲ್ಲ ಅದು ಇಷ್ಟ. ಅಂಥದ್ದೆಲ್ಲ ನಂಗೆ ಪರ್ಸ್ನಲಿ ಭಾಳ ಇಷ್ಟ ಊರ ಕಡೆಯಿಂದ. ಸೊ ಇವತ್ತು ಯಾಕೆ ಮಾಡಬಾರ್ದು ಅಂತ ಮಾಡಿದ್ದಿದ್ದ. ಈಗ ನೋಡಿರಿ ಎಲ್ಲ ಆಯ್ತು, ಪಾಯಸಕ್ಕೆ ತಕ್ಲಿಲತ್ತಿದ್ದ. ಚಾ ಬೊಗೋಣಿ ಒಂದು ತೊಳೆದಿತ್ತು, ಹಾಗೆ ಮಾಡ್ತಾ ಮಾಡ್ತಾ ಅದು ಭೀ ತೊಳ್ದಾಗ್ದೆ. ಪಾಯಸಕ್ಕಂತಂದು ತೆಗ್ದಿದ್ದು ನೋಡ್ರಿ, ಅದು ಸ್ವಲ್ಪ ತೊಳಿಲತ್ತೀನಿ. ಕೆಳಗಿಟ್ಟಿರ್ತೆ ಅಲ್ಲ, ಅದಕ್ಕೆ ತೊಳೆದು ನೋಡ್ರಿ ಅದಕ್ಕಿಟ್ಟು ಸೊತ್ತೆ ಬೀಜ ತೊಗೊಂಡ ತೊಗೊಂಡು ಸ ಚಲೋ ತುಪ್ಪದಾಗ ಹುರಿಬೇಕು ಫಸ್ಟ್. ಅದಕ್ಕೂ ಹುರಿದು ಆಮೇಲೆ ನಾವು ಮಾಮೂಲಿ ಶಾವಿಗೆ ಪಾಯಸ ಹೆಂಗೆ ಮಾಡ್ತೇವೆ ಅದೇ ಸೇಮ್ ಮೆಥಡ್. ಶಾವಿಗೆ ತಗೊಂಡು, ಇದು ಸಾರಿ ಸ ಅದಕ್ಕೆ ಏನಂತಾರೆ ಸೊತ್ತೆ ಬೀಜ, ಸೊತ್ತೆ ಬೀಜ ತೊಗೊಂಡು ಇಲ್ಲಿ ಬಾಕ್ಸಿನಾಗ ಅವ ನೋಡ್ರಿ.
ಇಲೈಚಿ ಇದ್ದಿದ್ದಿಲ್ಲ, ಮತ್ತು ಇಲೈಚಿ ತರ್ದ ನಮ್ಮ ಮನೆಯವ್ರ ಕೈಲಿಂದ. ಯಾಕಂದ್ರೆ ಇಲೈಚಿ ಇಲ್ದೇ ಯಾವ್ದು ಭೀ ಪಾಯಸ ಚಲೋ ಆಗಲ್ದು. ಎಂಥದೇ ಮಾಡಿರಿ ಜಸ್ಟ್ ಇಲೈಚಿ ಇದ್ರೆ ಭೀ ಸಾಕು. ಇಲ್ಲಿ ನೋಡ್ರಿ ಕಾಣತ್ತಾವಿಲ್ಲ, ಇದೇ ಸೊತ್ತೆ ಬೀಜ. ಇದನ್ನು ನಾನು ಸೇಮ್ ಅದೇ ಹೆಂಗೆ ಮಾಡ್ತಾರೆ ಗೊತ್ತು, ಬ್ಯಾಸ್ಗ್ಯಾಗ ಕೂತು ಕಡಿತಾರೆ ಇದಕ್ಕೆ. ಈ ಸೊತ್ತೆ ಬೀಜಕ್ಕೆ ಹಿಂಗೆ ಕಡಿತಾರೆ ಕೂತು ಕೈಲಿಂದ. ಶಾವ್ಗೆ ಹೆಂಗಿರ್ತಾವೆ ನೋಡ್ರಿ, ಅದೇ ಸೇಮ್ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಹಿಂಗಿರ್ತಾವ. ಮೈದಾ ಹಿಟ್ಟಿಂದ ಇರ್ತದು, ಸಣ್ಣ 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 ಹಿಂಗೆ ಕೈಲಿಂದ ಕಡ್ದು ಇಡ್ತಾರೆ, ಒಣಾಕ್ತಾರೆ ಇಕ್ತಾರೆ. ನಂಗೆ ಇಷ್ಟ ಇದು, ಅದಕ್ಕೆ ಇವತ್ತು ಮಾಡ್ಲತ್ತಿದ್ದ. ಥೋಡೆ ಟೈಮ್ ಇತ್ತಲ್ಲ, ಇದಕ್ಕೆಲ್ಲ ಮಾಡ್ಬೇಕಂದ್ರೆ ಥೋಡೆ ಟೈಮ್ ಬೇಕು, ಒಂದು ಹಾಫ್ ಆ್ಯನ್ ಅವರ್. ಪಾಯಸ ಏನು ಒಂದು ಐದು ಹತ್ತು ನಿಮಿಷದಾಗ ಆಗೋಯ್ತದ, ಅದಕ್ಕೇನು ಲೇಟ್ ಆಗಲ್ದು. ಬಟ್ ಇದು ಚಲೋ ಕುದಿಬೇಕು, ಅದಕ್ಕೆ ನಾ ಏನು ಮಾಡ್ದೆ, ಇದು ಮಾಡಾರಿ ಅಂತಂದು ಇವತ್ತು ಪ್ಲ್ಯಾನ್ ಮಾಡಿ ಮಾಡಿದ್ದ. ಬಟ್ ಮೂಡ್ ಆಫ್ ಇತ್ತು, ಬಟ್ ಮೂಡ್ ಫ್ರೆಶ್ ಆಗ್ಬೇಕಂದ್ರೆ ಇದು ಒಂದೇ ಇದಿತ್ತು. ಸ್ವೀಟ್ ತಂದ್ರೆ ಮೂಡ್ ಫ್ರೆಶ್ ಫ್ರೆಶ್ ಆಯಿತು. ಸ್ವೀಟ್ ತಿಂದ್ರೆ ನಂಗೆ ಪರ್ಸ್ನಲಿ ಸ್ವೀಟ್ ಎಲ್ಲ ಇಷ್ಟ. ಇದು ತಿನ್ನಲ್ಲ ಅಂತಿಲ್ಲ, ನಾ ಎಲ್ಲ ತಿಂತೆ, ಸ್ವೀಟ್ ತಿಂತೆ, ಖಾರ ತಿಂತೆ. ಅಡ್ಗೆದಾಗ ಏನು ಭೀ ಯಾವಾಗ ಭೀ ಏನು ಭೀ ಮಾಡಲ್ಲ. ಸೊ ನೋಡಿರಿ, ತುಪ್ಪ ಹಾಕ್ಲಿತ್ತೀನಿ. ಇದು ತುಪ್ಪ ಭೀ ನಮ್ಮ ಮಮ್ಮಿ ಊರ್ಲಿಂದ ಕಳಿಸ್ಕೊಡ್ತಾರೆ. ನಾ ಏನು ಭೀ ಹಿಂಗೆ ಜಾಸ್ತಿ ಟೆನ್ಷನ್ ತೊಗೊಳಕ್ಕೆ ಹೋಗಲ್ಲ. ಇಲ್ಲಿ ನೋಡಿರಿ, ಆಮೇಲೆ ಸಿಗ್ತೇವೆ, ಬಾಯ್. ಹುರಿಲತ್ತೀನಿ, ಇದಕ್ಕೆ ತುಪ್ಪ ಹಾಕಿ ಚಲೋ ಹುರಿಲತ್ತೀನಿ ಮಸ್ತ್. ಥೋಡೆ ಬ್ರೌನ್ ಆಗಬೇಕು, ಬ್ರೌನ್ ಆಗಸ್ತಕ್ಕ ಹುರಿಲತ್ತೀನಿ. ಅಂದ್ರೆ ಬೊಕ್ಕೊಳಿಲ್ಲ, ಸುಮ್ಮನೆ ಥೋಡೆ. ಪೂಜೆ ಮಾಡ್ಲತ್ತೀನಿ. ಪೂಜೆ ಮಾಡ್ಲಕ್ಕೆ ಭೀ ನೆನಪಿಲ್ಲ ಇವತ್ತು, ಗ್ಯಾಸ್ ಪೂಜೆ ಮಾಡ್ಲಕ್ಕೆ ಭೀ ನೆನಪಿದ್ದಿದ್ದಿಲ್ಲ ನಂಗೆ. ಈಗೆಲ್ಲ ಹುರ್ಕೋತ ಪೂಜೆ ಮಾಡ್ಲತ್ತೀನಿ. ಯಾಕಂದ್ರೆ ಫಸ್ಟು ಪೌರ್ಣಮಿ ದಿನ ಆಗಲಿ, ಅಮ್ಮ ಅಮಾಸಿ ದಿನ ಆಗಲಿ, ಎಲ್ಲ ಹುಣ್ಣಿ ಅಮಾಸಿ ಇದ್ದಾಗ ನಾ ಏನು ಮಾಡ್ತೆ, ಫಸ್ಟ್ ಗ್ಯಾಸ್ ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ತೆ. ಊರ ಕಡೆ ಎಲ್ಲ ಹಾಗೆ ಮಾಡ್ತಾರೆ, ನಿಮಗೆ ಗೊತ್ತಿದ್ದಿರಬೇಕು. ನನಗೆ ಇವತ್ತು ತಲೆಗೆ ಏನು ಭೀ ಇಲ್ಲ, ತಲೆಗೆ ಏನು ಹೋಗಿತ್ತೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೆ ಈಗ ಮತ್ತೆ ಈಗ ಪೂಜೆ ಮಾಡ್ಲತ್ತೀನಿ. ಒಂದು ಕಡೆ ಹುರಿಲತ್ತೀನಿ, ಒಂದು ಕಡೆ ಇಲೈಚಿ ಎಲ್ಲ ಇದು ಮಾಡ್ಕೊಲಿತ್ತೀನಿ. ಯಾಕಂದ್ರೆ ಹಸು ಬೇರೆ ಆಗ್ಲತ್ತಿದ್ದು, ಹನ್ನೊಂದುವರೆ ಆಗ್ಲತ್ತಿತ್ತು, ಹಸು ಬೇರೆ ಆಗ್ಲತ್ತಿದ್ದು, ಗುಡಿಗೆ ಬೇರೆ ಹೋಗಿ ಬರೋದಿತ್ತು. ಹಾಗಾಗಿ ಜಲ್ದಿ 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 ಮಾಡ್ಕೊಲತ್ತಿದ್ದ. ಇದು ಬೇರೆ ಮತ್ತು ಲೇಟ್ ಆಯ್ತದಲ್ಲ, ಒಂದು ಹಾಫ್ ಆ್ಯನ್ ಅವರ್ ಆಯ್ತದ ಇದು ಕುದಿಬೇಕಂತಂದರು. ನೋಡಿರಿ ಚಲೋ ಹುರಿದವ ಇಲ್ಲ ಅಂತ ನೋಡ್ಲತ್ತಿದ್ದ. ಚಲೋ ಹುರಿದವ, ಹಾಗೆ ಹುರ್ಕೋತಾನೆ. ಅದ್ರಾಗೆ ಮತ್ತೆ ನಾ ಏನು ಮಾಡ್ದೆ ಅಂತಂದರು ನೀರು ಮಿಕ್ಸ್ ಮಾಡೀನಿ. ಯಾಕಂದ್ರೆ ಅದು ಅಲ್ಲೇ ಕುದು ಕುದೀತದ ಥೋಡೆ. ಆಮೇಲೆಲ್ಲ ಕುದ್ದಿನ ಮೇಲೆ ಅದು ಕುದೀತದಲ್ಲ, ಹಾಲು ಹಾಕೋರು ಪೈಲೇನೆ ಕುದಿಯಲ್ದದು ಥೋಡೆ ಕುದ್ರ ಭೀ ಥೋಡೆ ಘಟ್ ಘಟ್ ಆಯ್ತದ ಒಂಥರ. ಅದಕ್ಕೆ ನಾ ಏನು ಮಾಡ್ದೆ, ಫಸ್ಟು ನೀರು ಹಾಕಿ ಕುದಿಸಿ ನೀರು ಜಾನಿ ಆಮೇಲೆ ಹಾಲು ಹಾಕೀನಿ. ಅವಾಗ ಟೇಸ್ಟ್ ಆಯಿತು, ಚಲೋ ಆಯ್ತದು ಪಾಯಸ ಅಂದ್ಬಿಟ್ಟು. ಸೂಪರ್ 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 ಹಿಟ್ ಆಯ್ತದು. ಟೇಸ್ಟ್ ಭೀ ಬೊಕ್ಕುಳ್ ಚಲೋ ಆಗಿತ್ತು. ನಮ್ಮ ವೈನಿ ಭೀ ನೋಡ್ರು ಚಲೋ ಆಗ್ಯದ್ರಿ ಅಕ್ಕ ಅಂತ ಹೇಳತ್ತಿದ್ದರು. ಸೊ ಟೇಸ್ಟ್ ವೈಸ್ ಚಲೋ ಇತ್ತು.
ಬೆಳಗ್ಗೆ ಬೆಳಗ್ಗೆ ಎರಡು ಗು ಬ್ಯಾಡ್ ನ್ಯೂಸ್ ಸಿಕ್ಕಿತು ನನಗೆ, ಅದು ಬೇರೆ ಬೇಜಾರಾಗ್ಲತ್ತಿತ್ತು. ಇಲ್ಲಿ ನೋಡ್ರಿ ಈಕಿ ಬಂದಳು ಮತ್ತೆ. ಅವ್ರ ಮಾಮಿ ಮನೆಗೆ ಹೋಗಿದ್ದಿದ್ದಳು, ಅವ್ರ ಮಾಮಿ ಮನೇಲಿಂದ ಬಂದಳು. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಹೋಗಿದ್ದಿದ್ದಳು. ಬಂದಳು ಮತ್ತೆ ನೋಡ್ರಿ, ಎಷ್ಟು ಚಲೋ ಆಗ್ಯದಿಲ್ಲ, ಸೂಪರ್ ಸೂಪರ್. ನೋಡ್ರಿ ಹಾಲು ಹಾಕಿ ಹೆಂಗಾಗ್ಯದ ಹಂಗಾಯ್ತು. ಸೊತ್ತೆ ಬೀಜ ಪಾಯಸ ರೆಡಿ. ಸೊ ನೌದಿ ತೋರದಿತ್ತು ಇವಾಗ ಅಷ್ಟೇ. ಅಲ್ಲಿ ನೋಡ್ರಿ ಅದು ಮುದ್ರಿ ಹೆಂಗೆ ಕುಂತದ ಪಲಂಗ್ ಮೇಲೆ ಒಂದೇ. ಆಕೆ ವಿಡಿಯೋ ಮಾಡ್ಲತ್ತಾರ ಅಂತಂದು ಗೊತ್ತಿದ್ದಿದ್ದಿಲ್ಲ ಆಕೆಗೆ, ಅದಕ್ಕೆ ಅಲ್ಲಿ ಕುಂತಿದ್ದಿದ್ದಳು. ವಿಡಿಯೋ ಮಾಡ್ಲತ್ತಾರಂದ್ರೆ ನಂಗೆ ಭೀ ತೋರ್ಸು, ನಂಗೆ ಭೀ ತೋರ್ಸು ಅಂತ ಹೇಳತ್ತಿದ್ದಳು. ಅಲ್ಲಿ ನೋಡ್ರಿ ನೋಡ್ರಿ ಪಾಯಸ ಎಲ್ಲ ರೆಡಿ ಆಗಿದ್ಮೇಲೆ ನಾ ಏನು ಮಾಡ್ದೆ, ದೀಪ ಹಚ್ಚೀನಿ. ಆವಾಗ ಖಾಲಿ ಪೂಜೆ ಮಾಡಿ ಕುಂಕುಮ ಹಚ್ಚಿ ಹೂವು ಹಾಕಿ ಬಿಟ್ಟಿದ್ದಿದ್ದ. ಈಗ ಏನು ಮಾಡ್ಲತ್ತೀನಿ ಅಂತಂದ್ರೆ ದೀಪ ಹಚ್ಲತ್ತೀನಿ, ಯಾಕಂದ್ರೆ ಪಾಯಸ ನೌದಿ ತೋರೋದಿತ್ತಲ್ಲ, ಅದಕ್ಕೆ ಈಗ ದೀಪ ಹಚ್ಚಿ ಅಗರಬತ್ತಿ ಹಚ್ಚಿ ನೌದಿ ತೋರಿ ಫೈನಲಿ ಮುಗೀತು ನನ್ನ ಕೆಲಸ ಅಂತಂದು. ನನಗೆ ಹೆಂಗಾಯ್ತದ ಗೊತ್ತು, ನಾ ದೀಪ ಹಚ್ತಿಲ್ಕಿ ಒಂದೇ ಸಲ ಹಚ್ಬೇಕು ಹತ್ಬೇಕದು. ಹಿಂಗೆ ಒಂದು ಸರಿನೇ ಹತ್ತಲೋಯ್ತಂದ್ರೆ ನನ್ನ ಮನ್ಸಿನಾಗ ಏನೇನೋ ಏನೇನೋ ಓಡ್ತಾ ಇರ್ತದೆ, ಹುಚ್ಚರ ಥರ ಯೋಚನೆ ಮಾಡ್ತಾ ಇರ್ತೆ ನಾನು. ಸೊ ನನಗೆ ನಂದು ಆಲ್ಮೋಸ್ಟ್ ಅಲ್ಲಿ ಯಾವಾಗ ಭೀ ಹತ್ತುತ್ತದು, ಬಟ್ ಯಾವಾಗಾರ ಹಿಂಗೆ ಒಂದೇ ಸಲ ಹತ್ತಲೋಯ್ತಂದ್ರೆ ಅವತ್ತು ನಂಗೆ ಏನಾರ ಬ್ಯಾಡ್ ಇದ್ದೇ ಇರ್ತದೆ ಅಂತಂದು ನನಗೆ ಗೊತ್ತಿರ್ತದೆ. ಬಟ್ ಇವಾಗ ನೋಡಿರಿ ಒಂದೇ ಸಲ ಹತ್ತಿತು, ಹಂಗಾಯ್ತದ ನಂಗೆ. ಹಿಂಗೆ ನಂದು ಹಂಗೆ ಇರ್ತದೆ. ಅಂದ್ರೆ ಒಬ್ಬೊಬ್ರ ಮನ್ಸಿಗೆ ಹಂಗೆ ಅನ್ನಿಸ್ತದಿಲ್ಲ. ನಾ ದೀಪ ಹಚ್ತಿಲ್ಕೆ ಹತ್ತಬೇಕದು, ಒಂದೇ ಕಡ್ಡಿಗೆ ಹತ್ತಬೇಕು. ಹಿಂಗೆ ಎರಡೆರಡು ಮೂರು ಮೂರು ಸರಿ ಹತ್ತಲೋಯ್ತಂದ್ರೆ ಮನ್ಸಿಗೆ ಏನೋ ಬೇಜಾರಾಯ್ತದು, ಯಾಕೆ ಹತ್ತಲ್ಲ ಹೊಂಟದ ಅಂತ ಅನ್ನಿಸ್ತದು.
ನಾ ಇದು ಸ್ಟ್ರಾದ ಒಂದು ಬ್ರೇಸ್ಲೆಟ್ ಮಾಡಿದ್ದ. ಇದು ಒಂದು ಜರ ಎಕ್ಸ್ಟೆಂಡ್ ಭೀ ಆಯ್ತದು. ಸೊ ಇದು ನಂದು ಹಿಸಾಬ್ ನಂದು ಹಿಸಾಬ್ದಿಂದ ಮಾಡಿದ್ದ. ಆಮೇಲೆ ನಾ ಇದು ಬಳಿ ಮಾಡೀನಿ.
ಏನು ಮಮ್ಮ? ಸೊ ಇದು ಇಯರಿಂಗ್ಸ್. ಸೊ ಫ್ರೆಂಡ್ಸ್, ಇವೆಲ್ಲ ನಾನೇ ಮಾಡೀನಿ, ಡೌಟ್ ಬರಬೇಡ್ರಿ. ಸಿ ಇಯರಿಂಗ್ಸ್ ಆ
ಇಲ್ಲಿ ನೋಡ್ರಿ, ನೌದಿ ತೋರ್ಲತ್ತೀನಿ. ಇಲ್ಲಿ ಹೊರಗೆ ನಮ್ಮ ಮನೆ ದೇವ್ರಿಗೆ ಇಟ್ಟೀನಿ ಮತ್ತು ಗಣೇಶಗೆ ಇಟ್ಟೀನಿ, ಪಾಸಿಟಿವ್ ವೈಬ್ಸ್ ಬರಲಿ ಅಂತಂದು.
ಪೂರ.
ಸಂಡೆ ನೋಡ್ರಿ ಹೆಂಗೆ ಗಿಜ ಗಿಜ ಅಂತ ಇರ್ತದೆ. ಆಮೇಲೆ ನಾ ಎಷ್ಟು ಕಸ ಗುಡ್ಸಿರ್ ಭೀ ಮತ್ತು ಅದು ಕಸ ಎಲ್ಲ ಒಳಗೆ ಹೊಂಟುದು ನೋಡ್ರಿ. ದೇವ್ರಿಗೆ ನೀರು ಹಾಕಿ ನೌದಿ ತೋರಿಂದಾಯ್ತು, ಹೂವು ಇಡ್ಸಿಂದಾಯ್ತು, ಎಲ್ಲ ಆಯ್ತು. ಫೈನಲಿ ನನ್ನ ಕೆಲಸ ಮುಗೀತು ಮನ್ಯಾಗಿಂದ. ಈಗ ನೋಡ್ರಿ ಗುಡಿಗೆ ಹೋಗ್ಲಕ್ಕ ರೆಡಿ ಆಗ್ಲತ್ತಿದ್ದ ನಾನು. ಗುಡಿಗೆ ಹೋಗ್ಬೇಕೀಗ.
ಸೊ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಾ ಬನ್ನಿ. ಸೊ ಫಸ್ಟ್ ಆಫ್ ಆಲ್ ನಾ ಹೆಂಗೆ ಕಾಣಿಸ್ಲತ್ತಿದ ಅಂತ ಕಮೆಂಟ್ ಬರ್ರಿ. ಸೊ ಇಯರಿಂಗ್ಸ್ ನಾನೇ ಮಾಡೀನಿ. ಆಮೇಲೆ ನಮ್ಮೆಲ್ಲರದು ಫೇವ್ರೇಟ್ ಚೋಕರ್. ಸೊ ಫ್ರೆಂಡ್ಸ್, ಇದು ಭೀ ನಾನೇ ಮಾಡಿದ ನೋಡ್ರಿ. ಈ ಚೋಕರ್ ಭೀ ನಾನೇ ಮಾಡೀನಿ.
ಇದು ಚಂದದ ಇದು.
ಇಕ್ಕಲ್ಲೇ ಪಪ್ಪ ಪಪ್ಪಕ್ ಬೇಕಿದು.
ನಮ್ ಅತ್ತು ಇದು ಮಮ್ಮಿ ತೋರಿಸ್ತಾ.
ಮತ್ತೆ ಗುಡಿಗೆ ಹೋಗಿ ಬರೋದು ಲೇಟ್ ಆಯ್ತು, ಹೋಗಿ ಬರ್ಲಾಕ್ ಮತ್ತ. ಹಣ್ಗೆ ಎಲ್ಲಿಟ್ಟಿದೆ ಚಿನ್ನ? ಅಲ್ಲೊಂದು ಇಲ್ಲೊಂದು ಬಟ್ಟಿ ಏನು ಚಿನ್ನಿ ಇದು ಹಿಂಗ?
ನಾ ಏನ್ ಇಟ್ಟಿದ ನಾರ ಹಾಕೊಂಡಿಲ್ವಿ ಸೈಡಾಗೆ.
ಗಿಟ್ಲಿ ಐ ನೋಡೋದು ಹಿಸ್ ಅಂತ. ಯವ್ವ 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 ಯವ್ವ.
ಜನ ನೋಡ್ರಿ.
ಮಂದಿ ನೋಡ್ರಲ್ಲಿ.
ಇಲ್ಲಿ ನೋಡ್ರಿ ಎಷ್ಟು ಜನ ಹರ ಅಲ್ಲಿ. ಪೌರ್ಣಮಿ ಗುರು ಸಾಯಿಬಾಬನ ಗುಡಿ ಅದ ಅಲ್ಲಿ. ಅಲ್ಲಿ ಹೋಗಿದ್ದಿದ್ದೆವು, ದರ್ಶನ ಎಲ್ಲ ಮುಗಿಸ್ಕೊಂಡು ಬರ್ಲತ್ತರು. ನಮ್ಮ ಚಿನ್ನಿ ವೀಡಿಯೋ ಮಾಡ್ಲತ್ತಿಳು ನೋಡ್ರಿ. ವಿಡಿಯೋ ಚಲೋ ಅನ್ಸಿರ್ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೊಸ ವಿಡಿಯೋದಾಗ ಮತ್ತೆ ಸಿಗ್ತೆ. ಬಾಯ್.